ಬರಗಾಲ ಇರೋ ಕಾರಣದಿಂದಾಗಿ ರೈತರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಜೀವನ ಸಾಗಿಸೋದು ಕಷ್ಟ ಆಗ್ತಾ ಇದೆ. ಬೆಳೆ ಅಂತೂ ಕೈ ಕೊಡ್ತು, ಅಟ್ಲೀಸ್ಟ್ ಹೈನುಗಾರಿಕೆನಾದ್ರೂ ಮಾಡ್ಬಿಟ್ಟು ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅನ್ನುವಂತಹ ನಿಟ್ಟಿನಲ್ಲಿ ರೈತರು ಮುಂದಾಗಿದ್ರು. ಆದ್ರೆ Mandya ದ Manmul ಮಂಡಳಿ, ಹಾಲಿನ ಮಂಡಳಿ ಏನಿದೆ, ಇದು ಸ್ವಲ್ಪ ಶಾಕ್ ಕೊಟ್ಟಿದೆ ರೈತರಿಗೆ. ಪ್ರತಿ ಲೀಟರ್ಗೆ ಮೂವತ್ಮೂರು ಪಾಯಿಂಟ್ ಐವತ್ತು ಪೈಸೆ, ಅಂದ್ರೆ ಮೂವತ್ಮೂರು ರೂಪಾಯಿ ಐವತ್ತು ಪೈಸೆ ಹಾಲಿನ ದರ ಇತ್ತು ಪ್ರತಿ ಲೀಟರ್ಗೆ. ಆದ್ರೆ ಇದೀಗ ಅದನ್ನ ಮೂವತ್ತೆರಡು ರೂಪಾಯಿಗೆ ಕುಸಿತಗೊಳಿಸಿದೆ. ಒಂದ್ ರೂಪಾಯಿ ಐವತ್ತು ಪೈಸೆಯನ್ನ ಕಡಿಮೆ ಮಾಡ್ಬಿಟ್ಟಿದೆ. ಹೀಗಾಗಿ ರೈತರು ಸ್ವಲ್ಪ ಆಕ್ರೋಶಗೊಂಡಿದ್ದಾರೆ. ಯಾಕೆ ಆಗ್ಬಾರ್ದು, ಒಂದ್ ಕಡೆ ಬೆಳೆ ಕೈ ಕೊಟ್ಟಿದೆ, ಮತ್ತೊಂದ್ ಕಡೆ ಇವರು ಕೂಡ ಅದನ್ನ ಈ ರೀತಿ ಆ ನಿರ್ಧಾರವನ್ನ ಕೈಗೊಂಡ್ರೆ ಜೀವನ ನಡೆಸೋದು ಕಷ್ಟ ಆಗ್ಬಿಡತ್ತೆ. ಆ ಒಂದೂವರೆ ರೂಪಾಯಿನಲ್ಲಿ ಇವ್ರಿಗೆ ಏನ್ ಲಾಭ ಅಥವಾ ನಮಗೇನು ಅಷ್ಟೊಂದೇನ್ ಲಾಭ ಆಗ್ಬಿಡತ್ತೆ ಅಂತ ಈ ರೀತಿ ಕಟ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅದನ್ನ ವಾಪಸ್ ಪಡೆದುಕೊಳ್ಬೇಕು, ಮುಂಚೆಗಿನ ದರಾನೇ ಫಿಕ್ಸ್ ಮಾಡ್ಬೇಕು ಅಂತ ಹೇಳಿ ಪ್ರತಿಭಟನೆ ಕೂಡ ನಡೆಸದಂತಹ ಸಿಚುವೇಶನ್ಸ್ ಅಲ್ಲಿ ಕ್ರಿಯೇಟ್ ಆಗಿತ್ತು. ಬನ್ನಿ ಹಾಗಾದ್ರೆ ಆ ರೈತರು ಏನ್ ಹೇಳ್ತಾರೆ, ಜೊತೆಗೆ ಇಂತಹ ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಏನ್ ಕಾರಣ ನೋಡೋಣ.
ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದೆ. ಇದರಿಂದ ರಾಜ್ಯದಲ್ಲಿ ಬರಗಾಲ ಆವರಿಸಿದ್ದು, ಮತ್ತೊಂದೆಡೆ ತಮಿಳುನಾಡಿಗೆ ನಿತ್ಯ ಕಾವೇರಿಯ ನೀರು ಹರಿಸಲಾಗುತ್ತಿದೆ. ಇದರಿಂದ ಜಲಾಶಯದಲ್ಲಿ ನೀರು ದಿನೇ ದಿನೇ ಕಡಿಮೆಯಾಗುತ್ತಿದ್ದು, ಬೆಳೆಗಳಿಗೆ ನೀರಿಲ್ಲದೆ ಅನ್ನದಾತರು ಹಾತೊರೆಯುತ್ತಿದ್ದಾರೆ. ಇದರ ನಡುವೆ Mandya ಜಿಲ್ಲಾ ಹಾಲು ಒಕ್ಕೂಟ ಅನ್ನದಾತರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಹಾಲಿನ ದರ ಇಳಿಕೆ ಮಾಡಿ ಪಶು ಆಹಾರದ ಬೆಲೆ ಏರಿಕೆ ಮಾಡಿದೆ. ಇದರಿಂದ ಹೈನುಗಾರಿಕೆ ನಂಬಿಕೊಂಡಿರುವ Mandya ರೈತರು ಕಂಗಾಲಾಗಿದ್ದಾರೆ. ಇನ್ನು ಪ್ರತಿ ಲೀಟರ್ ಹಾಲಿಗೆ ಒಂದು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ಇತ್ತು. ಇದನ್ನು ಇಳಿಸಿ Manmul ಆದೇಶ ಈಗ ಹೊರಡಿಸಿದೆ. ಮತ್ತೊಂದೆಡೆ ಪಶು ಆಹಾರದ ಬೆಲೆ ಚೀಲಕ್ಕೆ ಐವತ್ತು ರೂಪಾಯಿ ಏರಿಕೆ ಮಾಡಿದೆ. ಈ ಪರಿಷ್ಕೃತ ದರ ಡಿಸೆಂಬರ್ ಒಂದರಿಂದಲೇ ಜಾರಿಗೆ ಬಂದಿದ್ದು, Manmul ಈ ಹಿಂದೆ ಹಾಲು ಉತ್ಪಾದಕರಿಗೆ ಪ್ರತಿ ಲೀಟರ್ಗೆ ಮೂವತ್ತ್ಮೂರು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ನೀಡುತ್ತಿತ್ತು. ಇದೀಗ ಒಂದು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ಕಡಿತಗೊಳಿಸಿ ಮೂವತ್ತೆರಡು ರೂಪಾಯಿ ನಿಗದಿ ಮಾಡಿದ್ದು, ಬರದ ನಡುವೆಯೂ ಹಾಲಿನ ದರ ಇಳಿಕೆ ಮಾಡಿರುವುದಕ್ಕೆ Manmul ಆಡಳಿತ ಮಂಡಳಿಯ ವಿರುದ್ಧ ನೇಗಿಲ ಯೋಗಿಗಳು ಆಕ್ರೋಶಗೊಂಡಿದ್ದಾರೆ. ಕೂಡಲೇ ದರ ಹೆಚ್ಚಳ ಮಾಡದಿದ್ದರೆ ಬೀದಿಗಿಳಿದು ಹೋರಾಟ ಮಾಡುವ ಎಚ್ಚರಿಕೆ ಕೂಡ ರವಾನಿಸಿದ್ದಾರೆ.